Hi hello friends, Yashu krushigara channel ನೋಡುತ್ತಿರುವ ಎಲ್ಲರಿಗೂ ಧನ್ಯವಾದಗಳು. ಇವತ್ತಿನ ವಿಡಿಯೋ ಏನೆಂದರೆ, ನಾವು ಒಂದು ಟಗರು ಫಾರ್ಮ್ ಬಂದೆವು. ಅವರು ಯಾವ ರೀತಿ ಟಗರು ಫಾರ್ಮ್ ಮಾಡವ್ರೆ ಮತ್ತು ಎಷ್ಟು ಟಗರನ್ನು ಅದರೊಳಗೆ ಕೂಡಾಕವ್ರೆ ಅಂತ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸುತ್ತಿದ್ದೀನಿ. ಈ ವರ್ಷ ಮಾಡಿರೋದು ಫ್ರೆಂಡ್ಸ್ ಇದು ಟಗರು ಫಾರ್ಮು. ಆಗಲೇ ನಿಮ್ಗೊಂದು ವಿಡಿಯೋ ಬಿಟ್ಟಿದೆ ಟಗರು ಫಾರ್ಮು ಯಾವ ರೀತಿ ಮಾಡ್ತವ್ರೆ ಅಂತ. ಇಲ್ಲಿ ಏನಪ್ಪ ಅಂದರೆ ಈ ರೀತಿ ಮಾಡಿದ್ರೆ ಕಡಿಮೆ ಖರ್ಚಿಂದ ಆಯ್ತದೆ ಟಗರು ಫಾರ್ಮು. ಅದಕ್ಕೆ ಎಲ್ಲರೂ ಕೂಡ ಇಷ್ಟ ಆದರೆ ಈ ರೀತಿ ಮಾಡಿ ಅಂತ ಪ್ರಾರಂಭ ಮಾಡೋಣ ಬನ್ನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇಲ್ಲಿ ಆಡು ಮೇಕೆನೂ ಕೂಡಾಕವ್ರೆ, 5 ಮೇಕೆ ಬಿಟ್ಟವ್ರೆ. ಟಗರು ಕಡಿಗೆ ಹೋಗ್ಬಾರ್ದು ಅಂದ್ಬಿಟ್ಟು ಅಲ್ಲಿ ಟಾರ್ಪಲೆಲ್ಲ ಕಟ್ಟು ಚೆನ್ನಾಗಿ ಇದು ಮಾಡಾರೆ. ಮೇವು ಎಲ್ಲನೂ ಕತ್ತರಿಸಿ ಹಾಕೋರೆ, ಕಟ್ಟುವರೆ ಆಡಿಗೆ ಅಂದ್ಬಿಟ್ಟು. ಈ ಕಡೆ ನೋಡಿಲ್ಲಿ ಆಡೆಲ್ಲ ಮನೆ ಮೇಯ್ದ್ಬಿಟ್ಟು ಚೆನ್ನಾಗಿ ಮನಿಕೊಂಡೈತೆ. ಅದರಿಂದ ಈ ರೀತಿ ಮಾಡೋರು ಆಡನ್ನು ಕಟ್ಟಾಕ್ಬೋದು. ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ಟಗರುಗಳೆಲ್ಲನೂ ಈ ಕಡೆ 15, ಆ ಕಡೆ 15, ಸುಮಾರು ಇಲ್ಲಿ 30 ಟಗರವೆ. 30 ಟಗರನ್ನೇ ಬಿಟ್ಟಾರೆ. ಈ ರೀತಿ ಈ ಹಳೆ ಕೊಡಕೆನ ಚರ್ನಿ ಎಲ್ಲನೂ ಒಡೆದಾಕ್ಬಿಟ್ಟು ಈ ರೀತಿ ಫಾರ್ಮ್ ಮಾಡೋರೆ ಕಡಿಮೆ ಖರ್ಚಿನಲ್ಲಿ. ನೋಡಿ, ಅದೊಂದು ಮುಲ್ಗಿವಿ ಒಂದು ಆಡು ಸೇರ್ಕೊಂಡೈತೆ ಅಲ್ಲಿ. ಮೊನ್ನೆ ಇನ್ನೊಂದು ನೆಕ್ಸ್ಟ್ ಚೆನ್ನಾಗಿ ತೋರಿಸ್ತೀನಿ ನೋಡಿ. ನೋಡಿ ಫ್ರೆಂಡ್ಸ್, ಇವೆಲ್ಲ ಟಗರು ಬಕ್ರಿಗೆ ಅಂತ ತಂದಿರೋ ಟಗರು, ಚೆನ್ನಾಗವೆ ಟಗರು ಎಲ್ಲ. ಒಂದೊಂದು ಟಗರು 9-9 ಸಾವಿರ ಬಿದ್ದವೆ ಈ ಕಡೆವು. ಆ ಕಡೆ ಮಾಮೂಲಿ 7, 8 ಆ ರೀತಿ ಬಿದ್ದಿರೋ ಟಗರು. ಇವೇನಪ್ಪ ಅಂದರೆ ಇನ್ನೊಂದು ಫಾರ್ಮು ಇಲ್ಲಿ 15, ಇಲ್ಲಿ ಮಾಮೂಲಿ ಇಲ್ಲಿ ಮಾಡೋರೆಲ್ಲ ಇಲ್ಲಿ ಈ ಥರ ಒಂದೊಂದು ಇದಕ್ಕೆ ಒಂದೊಂದು ಬಾಕ್ಸ್ ಥರ ಅವೆಲ್ಲ ಒಂದೊಂದು ಬಾಕ್ಸ್ ಒಂದೊಂದು ಕಟ್ಟಾಕೋದು. ಅದರಿಂದ ಇವು ಎಲ್ಲಕ್ಕೂ ಕೂಡ ಇದು ಮಾಡಬೇಕಾಗ್ತದೆ. ಮತ್ತು ಇಲ್ಲೆಲ್ಲ ಟಗರುಗಳು ಇವು ನಾಟಿ ಟಗರುಸಿ, ಆದ್ದರಿಂದ ಇವು ಕಡಿಮೆ ದುಡ್ಡು ಸ್ವಲ್ಪ ಒಂದು 7,000 8,000 ಇರೋವು ಇವೆಲ್ಲ. ಈ ಕಡೆ ಒಂದು 15, ಆ ಕಡೆ ಒಂದು 15 ಐತೆ. ನೋಡಿ ಫ್ರೆಂಡ್ಸ್, ಅದೇ ಮುಲ್ಗಿವಿ ಇಲ್ಲಿ ಕರೆಕ್ಟಾಗಿ ನೋಡಿ, ಆ ಮುಲ್ಗಿವಿ ಅಂತಾರೆ ಟಗರು ಕಿವಿ. ಯಾವುದೋ ಒಂದು ಟಗರು ಸೇರ್ಕೊಂಡೈತೆ. ಇನ್ನೆಲ್ಲ ಏನಿಲ್ಲ ಅಲೆ ನೋಡಿ, ಇಲ್ಲಿ ಎದ್ರುಕತ್ತವೆ ಓದೋಕ್ಕೆ ಮುಂದ್ಗಡಿಗೆ. ಮತ್ತು ಈ ರೀತಿ ಮಾಡಿಕೊಂಡ್ರೆ ನಿಮಗೆ ಫುಲ್ ಬೆನಿಫಿಟು. ಯಾಕಪ್ಪ ಅಂದರೆ ಟಗರುಗಳಿಗೆ ಗಲೀಜಾಗಿರ್ಬೋದು, ಅವೇನು ರೋಗ ಇದೆಲ್ಲ ಏನೂ ಬರೋಲ್ಲ. ಇವಕ್ಕೆ ಯಾಕಪ್ಪ ಅಂದರೆ 30 ನೋಡ್ಕೊಬಿಟ್ಟವೆ ಅಂದರೆ ಈಗ ತಂದಿರೋ ಟಗರು ಒಂದು ಅಲೆ ಒಂದಪ್ಪ ವ್ಯಾಕ್ಸಿನೇಷನ್ ಆಗೈತೆ, ಇನ್ನೊಂದು ಎರಡು ದಪ್ಪ ಮಾಡಿಬಿಟ್ಟು ಡಿವೈಡೆಡ್ ಮಾಡ್ತೀವಿ. ಆಲೆ ಇವು ಗುದ್ದಾಡ್ತವೆ ಟಗರು. ಅದಕ್ಕೆ ಎಲ್ಲನೂ ಈ ರೀತಿ ಒಟ್ಟಿಗೆ ಸಾಕೋಕ್ಕಾಗಲ್ಲ. ಮತ್ತು ಇವು ಎಲ್ಲನೂ ಕ್ಲೀನಾಗಿ ಅಚ್ಚುಕಟ್ಟಾಗಿ ಮಡಿಕೊಂಡಷ್ಟು ನೋಡಿ, ಈಗ ಒಂದು 3-4 ದಿವಸಕ್ಕೆ ತೊಡ್ಕೋಬೋದು. ಜಾಸ್ತಿ ಏನಿಲ್ಲ, ಬರೀ ಮೇವು ಹಾಕೋದು, ಒಂದು ಸ್ವಲ್ಪ ನೀರು ತೋರ್ಬಿಟ್ರೆ ಕೆಲಸ ಮುಗೀತು. ಅದರಿಂದ ಅನುಕೂಲ. ಅದಕ್ಕೆ ಎಲ್ಲರೂ ಕೂಡ ಈ ರೀತಿ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಕ್ತಾಯಗೊಳಿಸುತ್ತಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ ಅಂತ ಹೇಳುತ್ತಾ ಮುಕ್ತಾಯಗೊಳಿಸುತ್ತಿದ್ದೀನಿ. ಧನ್ಯವಾದಗಳು.